ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿಯ ಸಂಚಾರ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಭವವಾಗತ್ತೆ. ಈ ದಿನ ಚೈತ್ರ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣದ ಕಾಕತಾಳೀಯವಿದೆ. ಅಂತಹ ಪರಿಸ್ಥಿತಿಯಲ್ಲಿ ಕೆಲವೊಂದಿಷ್ಟು ರಾಶಿಯವರ ಜೀವನದಲ್ಲಿ ಖಂಡಿತವಾಗ್ಲೂ ಕೂಡ ಬದಲಾವಣೆಯಾಗತ್ತೆ. ನೋಡಿ, ಶನಿ ಸಂಚಾರ ಹನ್ನೆರಡು ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೇಷರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಆಗತ್ತೆ ನೋಡಿ. ಮೇಷರಾಶಿಯವರಿಗೆ ಸಾಡೇ ಸಾತಿ ಆರಂಭ, ಎರಡೂವರೆ ವರ್ಷಗಳ ಕಾಲ. ಹಾಗಾದ್ರೆ ಏನೆಲ್ಲ ಬದಲಾವಣೆಗಳಾಗತ್ತೆ ನೋಡಿ. ವೃತ್ತಿ ಜೀವನ ಯಾವ ರೀತಿ, ಆರ್ಥಿಕ ವೈಯಕ್ತಿಕ ಜೀವನದಲ್ಲಿ ಮೇಷರಾಶಿಯವರು ಏನನ್ನ ನಿರೀಕ್ಷೆ ಮಾಡ್ತೀರಾ? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನಿಮಗೋಸ್ಕರ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಕಂಡುಕೋಬಹುದು. ನೋಡಿ, ಮೇಷರಾಶಿ ಮೀನರಾಶಿಯಲ್ಲಿ ಶನಿ ಸಂಚಾರ ಆಗ್ತಾ ಇರೋದು ಮಾರ್ಚ್ ಇಪ್ಪತ್ತ ಒಂಬತ್ತು. ನಾನು ಆಲ್ರೆಡಿ ಟೈಮ್ ಕೂಡ ಹೇಳ್ತೀನಿ ನೋಡಿ. ಮಾರ್ಚ್ ಇಪ್ಪತ್ತೊಂಬತ್ತು ರಾತ್ರಿ ಹತ್ತು ಒಂದಕ್ಕೆ ಶನಿ ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಹಾಗಾಗಿ ಮೇಷರಾಶಿಯ ಮೇಲೆ ಶನಿಯ ಸಂಚಾರ ಯಾವ ರೀತಿ ಪರಿಣಾಮವನ್ನು ಬೀರುತ್ತೆ? ಸುವರ್ಣ ದಿನಗಳು ಆರಂಭ ಮೇಷರಾಶಿಯವರಿಗೆ. ಆರಂಭದಲ್ಲೇ ಹೇಳ್ತಾ ಇದ್ದೀನಿ, ಬಹಳ ಚೆನ್ನಾಗಿದೆ. ಹಠಾತ್ ಅಂತ ಆರ್ಥಿಕ ಲಾಭ ಆಗತ್ತೆ ಮೇಷರಾಶಿಯವರಿಗೆ. ಹಣಕಾಸಲ್ಲಿ ಖಂಡಿತವಾಗ್ಲೂ ಕೂಡ ಲಾಭ ಆಗತ್ತೆ. ಯಾವುದೇ ಕ್ಷೇತ್ರದಲ್ಲಿ ಕಠಿಣ ಪರಿಶ್ರಮವನ್ನು ಹಾಕ್ತೀರಾ ಮೇಷರಾಶಿಯವರು, ಅದರಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಲಾಭ ಖಂಡಿತ, ಅದಕ್ಕೆ ತಕ್ಕನಾದಂತಹ ಪ್ರತಿಫಲ. ರೋಗ ಮತ್ತು ಸಂಕಟಗಳಿಂದ ಪರಿಹಾರ. ಹಿಂದೆ ಇದ್ದಂತಹ ಒಂದಷ್ಟು ರೋಗ ರುಜಿನಗಳು, ಸಂಕಟ ಎಲ್ಲದಕ್ಕೂ ಕೂಡ ಪರಿಹಾರ ಸಿಗತ್ತೆ, ಎಲ್ಲದಕ್ಕೂ ಕೂಡ ಮುಕ್ತಿ ಸಿಗತ್ತೆ. ವೈಯಕ್ತಿಕ ಜೀವನವೂ ಕೂಡ ಆಹ್ಲಾದಕರವಾಗಿರುತ್ತೆ. ಒಂದಷ್ಟು ವೈಯಕ್ತಿಕ ಜೀವನದ ಸುಳಿಯಲ್ಲಿ ಸಿಲುಕಾಕೊಂಡು ನಳಾಡ್ತಾ ಇರ್ತೀರ. ಈ ಬಲೆಗೆ ಬಿದ್ದಿರುತ್ತಲ್ಲ ಮೀನು, ಹಾಗೆ ಈ ಕಡೆ ಹೊರಗಡೆನೂ ಬರೋದಕ್ಕಾಗಲ್ಲ, ಈ ಕಡೆ ಮತ್ತೆ ನೀರಿಗೆ ಹೋಗೋದಕ್ಕೂ ಆಗಲ್ಲ. ಆ ರೀತಿ ಒದಾಡ್ತಿರುತ್ತಲ್ಲ ಬಲೆಗೆ ಬಲೆಯಲ್ಲಿ ಬಿದ್ದಿರುವಂತಹ ಮೀನು, ಹಾಗೆ ಒದಾಡ್ತಿರ್ತೀರ ಸ್ವಲ್ಪ ವರ್ಷಗಳಿಂದ, ಸ್ವಲ್ಪ ದಿನಗಳಿಂದ. ಅದೆಲ್ಲದಕ್ಕೂ ಕೂಡ ಮುಕ್ತಿ ಸಿಗುತ್ತೆ ಶನಿ ಸಂಚಾರದಿಂದ. ತಲೆ ಕೆಡಿಸ್ಕೋಬೇಡಿ, ಎರಡೂವರೆ ವರ್ಷ ಬಹಳ ಚೆನ್ನಾಗಿದೆ. ಉದ್ಯೋಗ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಕೂಡ ಮೇಷರಾಶಿಯವರು ಸಾಕಷ್ಟು ಯಶಸ್ಸನ್ನು ಗಳಿಸ್ತೀರಾ. ಉದ್ಯೋಗ ವ್ಯವಹಾರದಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಮೇಷರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ನಾನಾಗಲೇ ಹೇಳಿದ್ನಲ್ಲ, ಎಲ್ಲ ರಂಗದಲ್ಲೂ ಕೂಡ ಯಶಸ್ಸಿದೆ. ಅದರಲ್ಲೂ ಪ್ರಮುಖವಾಗಿ ಮೇಷರಾಶಿಯವರಿಗೆ ಶನಿಯ ಬದಲಾವಣೆ, ಶನಿಯ ಸಂಚಾರ, ಬದಲಾವಣೆ ಅಲ್ಲ, ಶನಿಯ ಸಂಚಾರ ಏನಿದೆ ಅದು ಬಹಳಷ್ಟು ಒಳ್ಳೇದು ಮಾಡುತ್ತೆ. ಒಳ್ಳೊಳ್ಳೆ ಲಾಭ, ಎಲ್ಲ ಕಾರ್ಯ ಕೆಲಸಗಳಲ್ಲಿ ಎಲ್ಲದರಲ್ಲೂ ಕೂಡ ಲಾಭ ಇದೆ ಮೇಷರಾಶಿಯವರಿಗೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಅಂತೂ ಖಂಡಿತವಾಗ್ಲೂ ಕೂಡ ಇಲ್ಲ. ಮೇಷರಾಶಿಯವರು ಶನಿ ಸಂಕ್ರಮಣದಿಂದ ಖಂಡಿತವಾಗ್ಲೂ ಕೂಡ ಲಾಭವನ್ನು ಗಳಿಸ್ತೀರಾ ಅಂತಾನೆ ಹೇಳಬಹುದು. ಇನ್ನು ಹೊಸ ಹೊಸ ಉದ್ಯೋಗಕ್ಕೆ ಕೈ ಹಾಕ್ತಾ ಇರ್ತೀರ, ಹೊಸ ಹೊಸ ವ್ಯಾಪಾರಗಳನ್ನು ಮಾಡಬೇಕು ಅಂದ್ಕೊಂಡಿರ್ತೀರ. ಖಂಡಿತ ಅದೆಲ್ಲದರಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ, ಎಲ್ಲದರಲ್ಲೂ ಕೂಡ ಯಶಸ್ಸು ಸಿಗತ್ತೆ. ಮತ್ತು ಒಂದಷ್ಟು ಹೂಡಿಕೆಗಳನ್ನು ಮಾಡಿರ್ತೀರ, ಖಂಡಿತ ಆ ಹೂಡಿಕೆಯಲ್ಲೂ ಕೂಡ ಲಾಭ ಗಳಿಸುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಮೇಷರಾಶಿಯವರಿಗೆ. ಒಟ್ಟಾರೆ ಒಂದು ರೀತಿಯಲ್ಲಿ ಧನಾತ್ಮಕ ಪರಿಣಾಮ ಶನಿಯ ಸಂಚಾರದಿಂದ ಮೇಷರಾಶಿಯವರಿಗೆ ಧನಾತ್ಮಕ ಪರಿಣಾಮ. ಗೃಹಿಣಿಯರಿಗೆ ಒಳ್ಳೆಯದಾಗತ್ತೆ. ಸಂತಾನ ಭಾಗ್ಯ ಪ್ರಾಪ್ತಿಯಾಗುವಂತಹ ಸಾಧ್ಯತೆ. ಒಂದು ಸಂತಾನಕ್ಕೋಸ್ಕರ ಎಲ್ಲೋ ಸಾಕಷ್ಟು ದೇವರ ಮೊರೆ ಹೋಗಿರ್ತೀರ, ಖಂಡಿತ ಒಂದು ಒಳ್ಳೆಯ ಉತ್ತಮವಾದಂತಹ ಸಂತಾನ ನಿಮಗೆ ಪ್ರಾಪ್ತಿಯಾಗತ್ತೆ. ಅದು ಹೆಣ್ಣಾಗಿರಬಹುದು, ಗಂಡಾಗಿರಬಹುದು, ಒಂದು ಆರೋಗ್ಯವಂತ ಸಂತಾನ ಪ್ರಾಪ್ತಿಯಾಗತ್ತೆ ಮೇಷರಾಶಿಯವರಿಗೆ. ಸಾಕಷ್ಟು ಲಾಭ, ಖಂಡಿತವಾಗ್ಲೂ ಕೂಡ ಸಾಕಷ್ಟು ಲಾಭ ಇದೆ. ಎರಡೂವರೆ ವರ್ಷ ಶನಿಬಲ ನಿಮಗೆ ಬಂಪರ್, ಶನಿಬಲ ನಿಮಗೆ ಖಂಡಿತವಾಗ್ಲೂ ಕೂಡ ಬಂಪರ್ ಆಗಿದೆ. ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಮೇಷರಾಶಿಯವರು. ಹಿಂದೆ ಪಟ್ಟಂತಹ ಕಷ್ಟಗಳಿಗೆ ಮುಕ್ತಿ ಸಿಗುವಂತಹ ಕಾಲ ಹತ್ರ ಬಂತು ಅಂತಲೇ ಹೇಳಬಹುದು. ಹಾಗಾಗಿ ಬಹಳ ಚೆನ್ನಾಗಿದೆ ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ. ವೃತ್ತಿಯಲ್ಲಿರಬಹುದು, ಆರ್ಥಿಕದಲ್ಲಿರಬಹುದು, ವೈಯಕ್ತಿಕ ಜೀವನ ಎಲ್ಲದರಲ್ಲೂ ಕೂಡ ಧನಾತ್ಮಕವಾದಂತಹ ಬದಲಾವಣೆಯನ್ನ ಮೇಷರಾಶಿಯವರು ನಿರೀಕ್ಷೆ ಮಾಡ್ತೀರಾ. ಹಾಗಾಗಿ ಬಹಳಷ್ಟು ಒಳ್ಳೆಯ ಫಲಿತಾಂಶ. ಶನಿ ಸಂಚಾರ ಆಗ್ತಿದೆ, ಏನ್ ಮಾಡೋದಪ್ಪ ಅಂತ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಮೀನರಾಶಿಯಲ್ಲಿ ಶನಿ ಸಂಚಾರ ಮೇಷರಾಶಿಯವರಿಗೆ ಬಹಳಷ್ಟು ಒಳ್ಳೆಯದಾಗತ್ತೆ. ಉದ್ಯೋಗ ವ್ಯವಹಾರದಲ್ಲಿ ಯಶಸ್ಸನ್ನು ಗಳಿಸ್ತೀರಾ. ವಿದ್ಯಾರ್ಥಿಗಳಿಗೂ ಕೂಡ ಚೆನ್ನಾಗಿದೆ. ವಾಹನ ಖರೀದಿ ಮಾಡುವಂತಹ ಸಾಧ್ಯತೆ. ಅಂದರೆ ನೀವೆಲ್ಲಿ ಕಳ್ಕೊಂಡಿದ್ದೀರಾ, ಏನನ್ನ ಕಳ್ಕೊಂಡಿದ್ದೀರಾ ಅದನ್ನು ಖಂಡಿತವಾಗ್ಲೂ ಕೂಡ ಮರಳಿ ಪಡಿತೀರಾ ಮೇಷರಾಶಿಯವರು. ಹಾಗಾಗಿ ಶನಿಯ ಸಂಚಾರ ಬಹಳ ಒಳ್ಳೇದು ಮಾಡುತ್ತೆ ಮೇಷರಾಶಿಯವರಿಗೆ. ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಆರಂಭ ಆಗ್ತಾ ಇದೆ, ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಕೂಡ ಇರುತ್ತೆ. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.